ತುಮಕೂರು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮತ್ತು ಚಿಕ್ಕನಾಯಕನಹಳ್ಳಿ ಆರ್ಥಿಕ ಸಾಕ್ಷರತಾ ಕೇಂದ್ರದ ವತಿಯಿಂದ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಗ್ರಾಮ ಪಂಚಾಯಿತಿಯ ಸಾದರಹಳ್ಳಿಯಲ್ಲಿ ಕೇಂದ್ರದ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಜನಸುರಕ್ಷಾ ಅಭಿಯಾನವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನು ಜಿಲ್ಲಾ ಬ್ಯಾಂಕ್ನ ವ್ಯವಸ್ಥಾಪಕ ಚೈತನ್ಯ ಕಂಚಿ ಬೈಲ್ ಉದ್ಘಾಟಿಸಿದರು. ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಲಹೆಗಾರ ಕುಮಾರಸ್ವಾಮಿ, ಕರ್ನಾಟಕ ಬ್ಯಾಂಕ್ನ ಕಂದಿಕೆರೆ ಶಾಖೆಯ ಮುಖ್ಯ ವ್ಯವಸ್ಥಾಪಕ ಆರ್ ತಿಪ್ಪೇಸ್ವಾಮಿ ಹಾಗೂ ವಿವಿಧ ಸ್ವಸಹಾಯ ಗುಂಪುಗಳ ಸದಸ್ಯರು ಭಾಗವಹಿಸಿದ್ದರು. ಬಳಿಕ ಚೈತನ್ಯ ಕಂಚಿಬೈಲ್, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆಗಳು ಎಲ್ಲ ಗ್ರಾಮಗಳ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪುವಂತೆ ಮಾಡುವುದು ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ.
ಅಭಿಲಾಷೆಯಿಂದ
ಬ್ಯಾಂಕ್ ಖಾತೆ ಇಲ್ಲದವರಿಗೆ ಜನ್ಧನ್ ಯೋಜನೆಯಡಿ ಖಾತೆ ಮಾಡಿಸುವ ಮೂಲಕ ಕೇಂದ್ರದ ಸೌಲಭ್ಯಗಳು ಎಲ್ಲ ನಾಗರಿಕರಿಗೂ ತಲುಪುವಂತೆ ಮಾಡಲಾಗುತ್ತಿದೆ ಎಂದರು.
ಇದರಲ್ಲಿ 18ರಿಂದ 50 ವರ್ಷದ ಒಳಗಿನವರು ನೋಂದಣಿ ಮಾಡಿಕೊಳ್ಬೇಕು.
ಮುಖ್ಯ ವ್ಯವಸ್ಥಾಪಕ ಆರ್ ತಿಪ್ಪೇಸ್ವಾಮಿ, ಕೇಂದ್ರ ಸರ್ಕಾರದಿಂದ ಸಾರ್ವಜನಿಕರಿಗೆ ಹಲವು ಆರ್ಥಿಕ ಯೋಜನೆಗಳು ಜಾರಿ ಮಾಡಲಾಗಿದ್ದು, ಅವುಗಳನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಅಭಿಯಾನದಲ್ಲಿ ಅರಿವು ಮೂಡಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ನಲ್ಲಿ ಇವತ್ತು ನಾವು ಒಂದು ಜನ ಸುರಕ್ಷಾ ಶಿಬಿರವನ್ನು ಏರ್ಪಾಡು ಮಾಡಿ ಇವತ್ತು ಇಷ್ಟೊಂದು ಹೆಣ್ಣು ಮಕ್ಕಳು, 70,000 ಹೆಣ್ಣು ಮಕ್ಕಳು ಕೂಡ ತಲಾ ಸಂಘದ 20 ಜೊತೆಗೆ ಸೇರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು APY ಮತ್ತು PMSBY, PMJJBY ಅದರ ಉದ್ದೇಶಗಳನ್ನು, ಸದುದ್ದೇಶಗಳನ್ನು ಮತ್ತು ಅದರಿಂದ ಅವರ ಆರ್ಥಿಕ ಸುಧಾರಣೆಯನ್ನು ನಾವು ಇವತ್ತು ಅವರಿಗೆ ಮನದಟ್ಟು ಮಾಡಿಕೊಡ್ತಿದ್ದೇವೆ.
ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಲಹೆಗಾರ ಕುಮಾರಸ್ವಾಮಿ, ಕೇಂದ್ರ ಸರ್ಕಾರದ ಆರ್ಥಿಕ ಭದ್ರತಾ ಯೋಜನೆಗಳ ಕುರಿತು ಜನರಿಗೆ ಜಾಗೃತಿ ಮೂಡಿಸುತ್ತಿದ್ದು, ಅವರ ನೋಂದಣಿಗೆ ಸಲಹೆ ಸೂಚನೆಗಳನ್ನು ನೀಡಲಾಗುತ್ತಿದೆ ಎಂದರು.
ಎಲ್ಲರಿಗೂ ಸಮಸ್ಯೆಗಳ ಬಗ್ಗೆ ಈ ಥರ ತಿಳುವಳಿಕೆ ಕೊಡ್ತಾ ಇದ್ದೀವಿ. ಜೊತೆಗೆ ನಾವು ಹಳ್ಳಿ ಹಳ್ಳಿಗಳು ಕೂಡ ನಾವು ಆರೋಗ್ಯ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲ ಮೇಜರ್ಗಳು, ಎಲ್ಲ ಬ್ಯಾಂಕ್ಗಳು, ನಮಗೆ ಇಂಥ ಬ್ಯಾಂಕ್ ಇಂಥ ಬ್ಯಾಂಕ್ ಅನ್ನಂಗಿಲ್ಲ, ಆಲ್ ಬ್ಯಾಂಕ್ಸಿಗೆ ನಾವು ನಮಗೆ ಇದಿದೆ, ಸಂಪರ್ಕ ಇದೆ. ಎಲ್ಲ ಬ್ಯಾಂಕ್ ಮ್ಯಾನೇಜರ್ಗಳ ಜೊತೆ ಹೋಗಿ ನಾವು ಈ ಜನ ಸುರಕ್ಷಾ ಕ್ಯಾಂಪ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ ನಾವು.
ಸಾದರಹಳ್ಳಿ ಬನಶಂಕರಿ ದೇವಿ ಸಂಜೀವಿನಿ ಸ್ತ್ರೀ ಶಕ್ತಿ ಸಂಘದ ಸದಸ್ಯೆ ಪುಣ್ಯವತಿ, ಬ್ಯಾಂಕ್ನಿಂದ 2 ಲಕ್ಷ ರೂಪಾಯಿಗಳ ಸಾಲ ಪಡೆದು ಕುರಿ ಸಾಕಣೆಯಲ್ಲಿ ತೊಡಗಿದ್ದೇನೆ. ಪ್ರತಿ ತಿಂಗಳು ಸಾಲವನ್ನು ಹಿಂದಿರುಗಿಸುತ್ತಿದ್ದೇನೆ ಎಂದು ಹೇಳಿದರು.
ಮಾಡೋದಕ್ಕೆ ಅಂತ ತಗೊಂಡಿದ್ದಾರೆ. ಅದರಿಂದ ಅನುಕೂಲ ಮಾಡ್ಕೊಂಡು ಅದನ್ನು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತಾ ಇದ್ದೀವಿ.